ಕೃಷ್ಣ ಬಂದನು, ಬಂದ ಬಂದ ಕೃಷ್ಣ ಬಂದನು, ಬಂದ ಬಂದ ಕೃಷ್ಣ ಬಂದನು, ಉಡುಪಿಯ ಶ್ರೀ ಕೃಷ್ಣ ಬಂದನು.
ಅಲ್ಲ ಅಲ್ಲ, ಉಡುಪಿಗೆ ಈ ಕೃಷ್ಣ ಬಂದರು.
ಚಂದದಿಂದ ಬಂದು ತಾನು ಮಂದಹಾಸ ಬೀರಿ ನುಡಿದನು, ನಮ್ಮ ಕೃಷ್ಣ ಬಂದನು.
ಸಾಕು ನಿಲ್ಲಿಸಿ,
ಯಾರ ಅವ್ರು ನಿಲ್ಸಿದ್ರು, ಅವ್ರು ನಿಲ್ಸಿದ್ರು, ನೀ ಸ್ವಲ್ಪ ತಡೆದು ನಿಂತ್ಕೊಂಡೆ ಅಷ್ಟೇ.
ಇದು ನಮಗೆ ಆಗೋದಿಲ್ಲ. ನಮಸ್ಕಾರ ಕಣೋ, ನಾನು ನಂಜಪ್ಪನ ಮಗ ಗುಂಜಪ್ಪ ಎಂದು ನೀವು ತಿಳ್ಕೊಂಡಿದ್ದೀರಿ, ಆದ್ರೆ ಅವ ಅಲ್ಲ.
ಓ ಓ ಹೋ ಹೋ, ನಮ್ಮ ಕೃಷ್ಣಣ್ಣ.
ನಮ್ಮ ಗಂಗಣ್ಣ.
ಚೂರು ಕೈ ಎತ್ತಣ, ಎಬ್ಸಣ.
ನಾನು ಎತ್ತಲಿಕ್ಕೆ ನಿನ್ನನ್ನು ಬಂದೆ.
ನೀ ನನ್ನನ್ನು ಎತ್ತೆ, ನನಗೂ ಸಮ ಎತ್ತೆ. ಆಗ್ಲಿ ಅಂತೂ ನೀ ಬಂದಿಯಲ್ಲ, ನನಗದೇ ದೊಡ್ಡ ಸಮಸ್ಯೆ ಆಗಿತ್ತು. ಯಾಕೆಂದ್ರೆ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ನೀ ಬರ್ತೀಯೇ ಇಲ್ವೋ ಬರ್ತೀಯೇ ಇಲ್ವೋ ಅನ್ನೋ ಅನುಮಾನ ನನಗೆ. ನನಗಲ್ಲ, ನೀ ಬರ್ತೀಯ ಅಂತ ಇಲ್ಲೆಲ್ಲ ನಮ್ಮ ಆಶ್ರಮದಲ್ಲಿ ಎಲ್ಲರ ಹತ್ರ ಹೇಳಿದ್ದೆ. ಅವ್ರು ಒಂದೇ ದಿವಸ ಪ್ರತಿ ದಿವಸ ನಾನು ತಲೆ ತಿನ್ನೋದು, ಆ ಕೃಷ್ಣ ಭಟ್ರು ಎಷ್ಟೊತ್ತಿ ಬರೋದು, ಅವ್ರು ಬರ್ತಾರಾ ಇಲ್ವಾ, ಅಥವಾ ನೀವೇ ಸುಳ್ಳು ಹೇಳ್ತಾ ಇದ್ರೆ ಇಲ್ವಾ, ನಿಮಗೂ ಅವರಿಗೂ ಹ್ಯಾಕ್ ಬರ್ತೀಯ? ಮೊದ್ಲಿನ ನಾನು ಒಂದ್ ಕಾಲದಲ್ಲಿ ಕೈ ಚೀಲ ಹಿಡ್ಕೊಂಡು ತಿರುಗ್ದವನೇ. ಆಗ ನೀನು ಕಂಡಿದ್ದೆ, ಆದ್ರೂ ನೋಡ್ದು ನೋಡ್ರು ನೋಡ್ದು ದರ ಓಡ್ತಿದ್ದೆ ನೀನು. ಇನ್ನು ಬರ್ಲಿಕ್ಕೆ ಧೈರ್ಯ ಉಂಟು ಒಂದು ವಿಶ್ವಾಸ ನನಗುಂಟು. ಯಾಕೆಂದ್ರೆ ನನ್ನ ಆತ್ಮೀಯತೆ ಹೆಚ್ಚಾಗ್ತಾ ಉಂಟು ಅನ್ನೋ ವಿಶ್ವಾಸ ಉಂಟು. ಆಗ ನಿನ್ನ ಪರಿಚಯ ಇತ್ತು. ಅವಾಗಿಂದು ಎಷ್ಟೊತ್ತಿಗೆ ಬರ್ತಾರೆ, ಯಾವಾಗ ಬರ್ತಾರೆ ಅಂತ ತಲೆ ತಿನ್ ತಿನ್ ಸಾಕಾಗೋಯ್ತು. ಅಂತೂ ಇಂತೂ ಬಂದೇ ಇಲ್ಲ ಪುಣ್ಯಾತ್ಮ.
ನಾನು ಬರ್ತೇನೆ ಅಂತ ಮಾತು ಕೊಡೋದಿಲ್ಲ, ಮಾತು ಕೊಟ್ರೆ ತಪ್ಪಿಸೋದಿಲ್ಲ. ಬಂದೇ ಬರ್ತೇನೆ.
ಅದೇ ಅದೇ ಆಗ್ಲಿ ಆಗ್ಲಿ. ಸುಳ್ಳಲ್ಲ, ಇವತ್ತು ಎಷ್ಟು ದೂರದಿಂದ ಬಂದಿಯೋ ಏನೋ, ಏನ್ ತೊಂದರೆ ಆಯ್ತೋ ಏನೋ, ಆ ಏನು ಹೆದರಬೇಡ, ಯಾವ ವ್ಯವಸ್ಥೆ ಬೇಕಾದ್ರೂ ನಾ ಮಾಡ್ತೇನೆ.
ನಿನಗೋಸ್ಕರ ನಾನು ಎಷ್ಟು ದೂರದಿಂದ ಆದ್ರೂ ಬರ್ಲೇಬೇಕಲ್ಲ, ಯಾಕಂದ್ರೆ ನಿನ್ನನ್ನು ನಾನು ಬಿಟ್ಕೊಡೋದಿಲ್ಲ.
ಧನ್ಯವಾದ. ಹೌದೌದು,
ಯಾಕಂದ್ರೆ ಆವಾಗ ಆವಾಗ ನನ್ನನ್ನ ಇಲ್ಲಿಗೆ ಬರುವ ಹಾಗೆ ಮಾಡ್ಬೋದು ನೀನು.
ವಿಶೇಷ ಅಡುಗೆ ಬೇಕು ಅಂದಾಗ ಹೌದು, ಆಗ್ಲಿ. ಆ ಆಗಾಗ ನೀನು ಬರ್ತಾ ಇರಬೇಕು, ನಾವು ನಿಮ್ಮನ್ನು ಕರೀತಾ ಇರಬೇಕು.
ಆಯ್ತಾಯ್ತು, ಆಗಾಗ ನೀವು ನಮಗೆ ಚೆನ್ನಾಗಿ ಕೊಡ್ತಾ ಇರಬೇಕು.
ಹುಟ್ಟಿ ಇಲ್ಲುಂಟು, ನಾವು ನಿಮಗೆ ಚೆನ್ನಾಗಿ ಕೊಡ್ಬೇಕು ಅಂದ್ರೆ ನಮಗೂ ಇಲ್ಲಿ ಚೆನ್ನಾಗಿ ಆಗ್ತಾ ಇರಬೇಕು.
ಇಲ್ಲಿ ಹೆದರಬೇಡ, ಇವರು ನಮ್ಮನ್ನು ಕೈ ಬಿಡುವ ಹಾಗಿಲ್ಲ, ಕೈ ಬಿಡೋದಿಲ್ಲ, ಕೊಡ್ತಾರೆ.
ಹಾ ಹಾ ನೂರಕ್ಕೆ ನೂರು ಹೌದು ಎನ್ನುವುದಕ್ಕೆ ಇವತ್ತಿನ ವಿಶೇಷ ಕಾರ್ಯಕ್ರಮವೇ ಸಾಕ್ಷಿ ಅಲ್ವಾ ಈ ಗುರುಮಠದ್ದು.
ಹ. ಹೌದೌದು. ಹ.
ಅದಿರ್ಲಿ. ಹಾ, ತಲೆ ಬಿಸಿಲಿದ್ದಂಗೆ ಉಂಟಲ್ಲ.
ಹೌದಲ್ಲ, ನಾನು ಇಲ್ಲಿಗೆ ಬಂದಿದ್ದೆ ಅಂತಕ್ಕೆ ಇಲ್ಲಿ ಏನು ಮಾಡ್ಬೋದು ನಾನು?
ಹಾ ಯಾನೋ ನಮಸ್ಕಾರ ಕಣಣ್ಣೋ, ನೀ ನಂಜಪ್ಪನ ಮಗ ಗುಂಜಪ್ಪನೇ ಆಗಿರು ಮಾರಾಯ. ಎಷ್ಟೊತ್ತಾಯ್ತ ಒದ್ದಾಡ್ತಾ, ಹಾಗೆ ಮಾಡುವ ಹೀಗ್ ಮಾಡುವ, ಅದೇಳ ಇದೇಳ. ಒಬ್ಬಿಬ್ರಲ್ಲ, ನಿನಗೆ ಹೇಳುವ ಅಷ್ಟೊತ್ತಿಗೆ ಇಪ್ಪತ್ತೈದು ಜನ ಬಂದ್ಕೊಂಡು ನಿನ್ ತಲೆ ತಿನ್ನೋದು. ಇತ್ಲಾಗ ನಿನಗೂ ಈ ಬದಿ ಲಕ್ಷ್ಯ ಹೋಗ್ಲಿಕ್ಕೆ ಬಿಡುವುದಿಲ್ಲ, ಅವ್ರ ಕೆಲಸ ಅವ್ರು ಮುಗಿಸೋದಿಲ್ಲ. ಈಗ ಮತ್ತೆ ಬಂದ್ಕೊಂಡು ನಾ ಎಂತ ಹೇಳುದು ಹಣ ಅಂದ್ರೆ ನಾ ಎಂತ ಸಾಯ.
ಈಗ ಏನು ಬೇಕು ನಿನಗೆ? ಹಾ, ಅದಕ್ಕೆ ಬಂದದ್ದು ನಾನು.
ವಿಶೇಷ ಅಡುಗೆ ಆಗ್ಬೇಕು. ಹೌದಾ?
ಹಾ,
ಯಾವ್ಯಾವ ಅಡುಗೆ ಮಾಡ್ತೀಯ?
ರುಚಿ ರುಚಿ ಅಡುಗೆಯ ಮಾಡುವೆ ನಾನು ತರತರ ವಿಧದಲ್ಲಿ.
ಪುಣ್ಯಾತ್ಮ, ನನ್ನನ್ನಾದ್ರೂ ನೀ ಎತ್ತದೆ, ನಿನ್ನ ನನ್ನ ಎತ್ತಲಿಕ್ಕೆ ಆಗುದಿಲ್ವೋ?
ನಾಳೆ ಆಗೋದಿಲ್ಲಪ್ಪ ಇದು, ಇದು ನನಗೂ ಹೊಸದು.
ಹೌದೌದು, ಆಗ್ಲಿ ಇಷ್ಟಾರು ಮಾಡಿದೆ.
ಸ್ವಲ್ಪ ಖರ್ಚಿನಲ್ಲಿ ಸ್ವಲ್ಪವೇ ಸಮಯದಲ್ಲಿ ಒಳ್ಳೆಯ ರುಚಿಯನ್ನ ನಾನು ಸ್ವಲ್ಪ ಕಾಲದಲ್ಲೇ ನೀನು ತಿನ್ನುವ ಹಾಗೆ ನಾನು ಮಾಡಿಕೊಡ್ತೇನೆ.
ಹಾ ಹಾ, ಇದು ಸ್ವಲ್ಪ ಸಮಯದಲ್ಲಿ ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ರುಚಿ.
ಹ್ಮ್,
ಇದನ್ನ ತಿನ್ಲಿಕ್ಕೂ ಕಡಿಮೆ ಸಮಯ ಸಾಕ.
ಹೌದು.
ತಿನ್ಲಿಕ್ಕೆ ಮಾತ್ರ ಕಡಿಮೆ ಸಮಯ ಸಾಕ, ತಿಂದವ್ರು ಬದುಕಲಿಕ್ಕೂ ಕಡಿಮೆ ಸಮಯ
ಏ ಆಯಸ್ಸು ಹೆಚ್ಚಾಗ್ತದೆ.
ಹೆಚ್ಚಾಗ್ತದ.
ಹೌದು.
ಹಾಗಾದ್ರೆ ಯಾವ್ಯಾವ ವಿಧಾನ ಉಂಟೇನೋ?
ಒಳ ಮಿಶ್ರಣ, ಹೊರ ಮಿಶ್ರಣ.
ಇದು ಅಡುಗೆಯಲ್ಲಿ ಬರುವ ವಿಧಾನವ?
ಹೌದು,
ನಾವೀಗ ಗಾರೆ ಕೆಲಸ ಮಾಡೋರು ಇಂಥದ್ದು ಹೇಳುವುದು ಹೇಳಿಲ್ಲ. ಆ ಮಿಶ್ರಣ, ಈ ಮಿಶ್ರಣ, ಮರಳಿನ ಮಿಶ್ರಣ, ಸುಣ್ಣದ ಮಿಶ್ರಣ, ಇದ್ಯಾವುದು ಅಡುಗೆ? ಹೊರ ಮಿಶ್ರಣ, ಒಳ ಮಿಶ್ರಣ. ಈ ಹೊರ ಮಿಶ್ರಣ ಅಂದೆಲ್ಲ ಏನು?
ಹೊರ ಮಿಶ್ರಣ.
ಹ,
ಒಂದು ಪಾತ್ರೆ ತೆಗೆದುಕೋ.
ಈ ಆಶ್ರಮದಲ್ಲಿ ನಾನೇ ಹೇಳುದು, ನಾನೇ ತರುವುದೇ ಆಗ.
ಇದು ಸಣ್ಣದಾಯ್ತು ಮಾರಾಯ, ಇನ್ನು ಸ್ವಲ್ಪ ದೊಡ್ಡದು.
ಹ, ಎಲ್ಲ ನೀನು ನಾಳೆ ತಂದದ್ದೇ ಹೇಳ್ತೀವ ಮರೆ. ಆಯ್ತು,
ಹಾ,
ಇಟ್ಟೆ,
ಇದಕ್ಕೆ ಅನ್ನ ಹಾಕು, ಚಿತ್ರಾನ್ನ ಹಾಕು, ಮೊಸರನ್ನ ಹಾಕು, ಲಾಡು ಹಾಕು, ಜಿಲೇಬಿ ಹಾಕು, ದೋಸೆ ಹಾಕು, ಉಪ್ಪು ಹಾಕು.
ಹಾಕದೆ, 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 ಹಾಕದೆ,
ಕಡಿಮೆ ಆಯ್ತು, ಇನ್ನೂ ಸ್ವಲ್ಪ ಉಪ್ಪು ಹಾಕು,
ಮೊದಲೇ ಹೇಳುದಲ್ವ? ಹಾ, ಹಾಕದೆ, ಹಾಕದೆ, ಆಯ್ತು.
ಖಾರ ಹಾಕು. ಏ ಬೇಡ, ಖಾರ ತೆಗಿ ಮಾರಾಯ, ಒನಕೆ ತೆಗೆದುಕೋ.
ಹಾ, ಬಂತು. ಹಾ, ಹೊಂದಿಕೆಯಾ?
ಹಾ, ಈಗ ಇಟ್ಟು ಖಾರ ಗಾರ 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 ತಿರುಗಿಸು. ಆಯ್ತಲ್ಲ, ಹೊರ ಮಿಶ್ರಣ ಸಿದ್ಧ ಆಯ್ತು.
ಇದನ್ನ ಯಾರ ಇದು ಮನುಷ್ಯರು ತಿನ್ನುವುದ?
ತಿನ್ನು. ನೀನು ಇನ್ನೇನು ಪ್ರಾಣಿಗಳು ತಿನ್ನೋದಾ?
ನಮ್ಮೂರಲ್ಲಿ ಎಮ್ಮೆ ದನ ತಿನ್ನು ಮಿಶ್ರಣ ಮಾಡಿಕೊಟ್ಕೊಂಡು ನೀವು ಹೊಸ ರುಚಿ ಹೇಳ್ತಾ ಇದ್ದಲ್ಲ ಮರ.
ಈಗ ಮಾರಾಯ, ನೀನು ಅನ್ನ, ಹುಳಿ, ಚಿತ್ರಾನ್ನ, ಮೊಸರನ್ನ, ಹೋಳಿಗೆ, ಲಾಡು, ಜಿಲೇಬಿ ಇದನ್ನೆಲ್ಲ ತಿನ್ನಲಿಕ್ಕೆ ಸಮಯ ಎಷ್ಟು ಬೇಕಾಗಿತ್ತು?
ಹುಳಿ, ಹೋಳಿಗೆ, ಲಾಡು, ಒಂದೊಂದೇ ತಿನ್ಬೇಕು ಅಂತಾದ್ರೆ ಬಹಳ ಸಮಯ ಬೇಕು.
ಬೇಕಲ್ಲ,
ತಿಂದ ಮೇಲೆ ಅದು ಹೋಗುದು, ಅಲ್ಲಿ ಹೋಗಿ ಮಿಶ್ರಣ ಆಗುದು ಆಗುದೇ ಇಲ್ಲ.
ಒಳಗೆ ಅಲ್ವಾ? ಅಲ್ಲ, ಮತ್ತೆ ಈಗ ಮಿಶ್ರಣ ಆಗಿದೆಯಲ್ಲ, ಈಗ ಮಾಡಿ ತಿಂದ್ರೆ ಸ್ವಲ್ಪ ಸಮಯದಲ್ಲಿ ಆಯ್ತಲ್ಲ.
ಭಯಂಕರ ಮಾರಾಯ. ಯಾವುದು? ಹಾಗಾಗಿ ಪ್ರಾಣಿಗಳು ಯಾಕೆ ಮತ್ತೊಂದು ಮಿಶ್ರಣವನ್ನ ತಿಂತದೆ ಅಂತ ಈಗ ಗೊತ್ತಾಯ್ತು. ಅದು ಮತ್ತು ಹೊಸ ರುಚಿ. ಆಗಲಿ ಆಗಲಿ, ಇದು ಕಡಿಮೆ ಸಮಯದಲ್ಲಿ ಆಗುದಾಯ್ತು.
ಆಗೋದು ಕಡಿಮೆ
ತಿನ್ಲಿಕ್ಕೆ ಕಡಿಮೆ ಸಮಯ ಸಾಕು. ಇನ್ನು ಕಡಿಮೆ ಖರ್ಚಿನಲ್ಲಿ ಆಗುದಂದ್ರೆ.
ಕಡಿಮೆ.